ಎಲ್ಲರಿಗೂ ನಮಸ್ಕಾರ. ಆ, ಹುಬ್ಬಳ್ಳಿ ಟಿಕೆಟ್ ಚೆಕಿಂಗ್ ವಿಭಾಗದಿಂದ ನಾನು ಜನರಲ್ ಸಿಟಿ ಮಾತನಾಡ್ತಾ ಮಾತಾಡ್ತಾ ಇದ್ದೀನಿ. ವಿನೋದ್ ಅಂತ ಹೇಳಿ ನಮ್ಮ ಎರ್ನಾಕುಲಂ ಟಿ ಟಿ ಅವರು ಟೂ ಟು ಫೋರಲ್ಲಿ ಟೂ ಟು ಫೋರ್ ಈ Six four ತ್ರೀಯಲ್ಲಿ ಕೆಲಸ ಮಾಡುವಾಗ ಸಾಯಂಕಾಲ ಎರ್ನಾಕುಲಮಿಂದ ಗಾಡಿ ಐದು ಗಂಟೆಗೆ ಬಿಟ್ಟಿತ್ತು.
Two two six four three.
ಅದು ಪಾಟ್ನಾ ಹೋಗ್ತಾ ಇತ್ತು. ಸುಮಾರು ಎಂಟು ಗಂಟೆ ಸುಮಾರು ನಮ್ಮ ಟಿ ಟಿ ಅವರು ವಿನೋದ್ ಅವರು ಎಸ್ ಲೆವೆನ್ ಕೋಚಲ್ಲಿ ಹೋಗಿ ಒಬ್ಬರನ್ನ ಟಿಕೆಟ್ ಕೇಳಿದಾಗ ಅವ್ರ ಕಡೆ ಟಿಕೆಟ್ ಇರಲಿಲ್ಲ. ಆವಾಗ ನಮ್ಮ ಈ ವಿನೋದ್ ಟಿ ಟಿ ಅವರು, ಇಲ್ಲ ನಿಮಗೆ ಟಿಕೆಟ್ ಇಲ್ಲ ಅಂದ್ರೆ ನಾವು ಪೆನಾಲ್ಟಿ ಮಾಡಬೇಕು, ದೊಡ್ಡ ದುಡ್ಡು ದುಡ್ಡು ತುಂಬ್ರಿ ಅಂತ ಕೇಳಿದರು. But he's refused to pay the amount. Then he told, I will call R P F, I will G R P and I will hand over ಅಂತ ಹೇಳಿ just he gone to near the door because next station is coming, so he has to wait there to open the door. ಆವಾಗ ಏನಾಯಿತು, ಈ ಟಿ ಟಿ ಏನು ಮಾಡಿದ, ಅವನು ಹೊರಗಡೆ ತಳ್ಳಿಬಿಟ್ಟ. ಸುಮಾರು ಎಂಟು ಗಂಟೆ ಸುಮಾರು ಪ್ಯಾಸೆಂಜರ್ ಪ್ಯಾಸೆಂಜರ್ ಅವನು ಅವನ ಹೆಸರು ರಜನಿ ರಜನಿಕಾಂತ್ ಅಂತ ಹೇಳಿ, ರಂಜಿತ್ ರಂಜಿತ್ ಕುಮಾರ್ ಅಂತ ಹೇಳಿ, ವಿತೌಟ್ ಟಿಕೆಟ್ ಪ್ಯಾಸೆಂಜರ್. ಇವ್ನು ತಳ್ಳಿದ ತಕ್ಷಣ ಆ ಬೇರೆ ಟ್ರ್ಯಾಕಲ್ಲಿ ಒಂದು ಇಂಟರ್ಸಿಟಿ ಬರ್ತಾ ಇತ್ತು. ಅದರಲ್ಲಿ ಎರಡು ಕಾಲು ಕಟ್ಟಾಗಿ ಅವ್ರು ಮತ್ತೆ ಎಲ್ಲ ಕಟ್ಟಾಗಿ ಎಲ್ಲ ಅವ್ರ ಜೀವ ಹೋಯಿತು. ಅದಕ್ಕೆ ನಾವು ಕೇಳ್ತಾ ಇರೋದು ಏನಂದರೆ, ರೈಲ್ವೆ ಅವರಿಗೆ ನಾವು ಪ್ರೊಟೆಸ್ಟ್ ಪ್ರೊಟೆಸ್ಟ್ ಮಾಡ್ತಾ ಇರೋದು ನಮ್ಮ ರಕ್ಷಣೆಗೋಸ್ಕರ. ನಮಗೆ ರಾತ್ರಿ ಗಾಡಿಗೆ ಎಲ್ಲ ಗಾಡಿಗೆ R P F, G R P ಒಂದು ರಕ್ಷಣೆ ಕೊಡಿ. ನಮಗಲ್ಲದೆ ಪ್ಯಾಸೆಂಜರ್ ರಕ್ಷಣೆ ಆಗತ್ತೆ. ಈ ಥರ ಟಿ ಟಿಗೆ ತಳ್ಳಿದರು, ನಾಳೆ ಪ್ಯಾಸೆಂಜರ್ ತಳ್ಬೋದಲ್ಲ. ಅದಕ್ಕೆ ನಾವು ಕೇಳ್ತಾ ಇರೋದು ನಮಗೆ ಹಾಗೂ ನಮ್ಮ ಯಾತ್ರಿಗಳಿಗೆ ಒಂದು ಸುರಕ್ಷವಾಗಿರ್ಬೇಕಾದ್ರೆ ಪ್ರತಿಯೊಂದು ರಾತ್ರಿ ಗಾಡಿಗೆ ನಮಗೆ ಒಂದು ಆರ್ ಪಿ ಎಫ್ಗಳು ಎಸ್ಕಾರ್ಟ್ ಬೇಕು. ಆ ಎಸ್ಕಾರ್ಟ್ ಬಂದು ನಮ್ಮ ಕಂಡಕ್ಟರ್ಗೆ ರಿಪೋರ್ಟ್ ಮಾಡಬೇಕು. ಆ ಥರ ಒಂದು ಸಿಸ್ಟಮನ್ನು ಮಾಡಬೇಕು. ಹಾಗೆ ಈಗ ಈ ವಿನೋದ್ ಅವರು ಅವರ ಒಂದು ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅವರು ಒಳ್ಳೆ ಮಿಮಿಕ್ರಿ ಆರ್ಟಿಸ್ಟ್. ಅವರ ಅಂಥ ಒಂದು ಒಳ್ಳೆಯ ವ್ಯಕ್ತಿಯನ್ನು ನಾವು ಅವರು ಮೂವತ್ತೊಂಬತ್ತು ವರ್ಷ, is only thirty nine years he's lost his life. ಚಿಕ್ಕ ವಯಸ್ಸಲ್ಲಿ.
ಈಗ ಕೇರಳದಲ್ಲಿ ಏನು ಇನ್ಸಿಡೆಂಟ್ ಆಗಿದೆ ತ್ರಿಶೂರಲ್ಲಿ, ತುಂಬಾ ಒಂದು it's very very unfortunate incident. ಯಾಕಂತಂದ್ರೆ ಡ್ಯೂಟಿಯಲ್ಲಿದ್ದಂಥ ಒಬ್ಬ ರೈಲ್ವೆ ಎಂಪ್ಲಾಯಿನ, ಟಿ ಟಿನ ಆ ಥರ ಮಾಡಿ ಏನು ಡ್ಯೂಟಿ ಮಾಡ್ತಾ ಪ್ರಾಣ ಕಳ್ಕೊಂಡ್ರೆ ವೆರಿ ವೆರಿ ಅನ್ಫಾರ್ಚುನೇಟ್. ನಾವೆಲ್ಲ ಈ ಟೈಮಲ್ಲಿ ಅವರ ಒಂದು ಆ, ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಹಾಗೆ ಅವರ ಕುಟುಂಬದ ಜೊತೆಗೆ ಇರ್ತೇವೆ. ಇವತ್ತೇನು ಹುಬ್ಳಿ ಡಿವಿಷನ್ನಿನ ಟಿ ಟಿ ಏನ್ ಬಂದಿದ್ದಾರೆ.
ನಾವು ಕೆಲವೊಂದಷ್ಟು ಇಶ್ಯೂಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಯಾಕಂತಂದ್ರೆ ಈಗ ಟ್ರೈನಲ್ಲಿ ಟಿ ಟಿ ಸಿ ಮಾಡ್ತಿರ್ಬೇಕಿದ್ರೆ ಇರುವಂತ ಏನು ಸಿಚುವೇಶನ್ ಏನಿರುತ್ತೆ, ಅವರು ಯಾವ್ಯಾವ ಸಿಚುವೇಶನ್ಸ್ ಅನ್ನ ಫೇಸ್ ಮಾಡಬೇಕಾಗುತ್ತೆ, ಅದನ್ನು ಹೇಗೆ ಒಂದು ಅವರ ಒಂದು ಸೇಫ್ಟಿಗೆ ಅನುಕೂಲಕರವಾಗಿ ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆಯನ್ನು ಮಾಡಿ ಅದ್ರ ಬಗ್ಗೆ ನಾವು ಆಕ್ಷನ್ ತಗೊಳ್ತೀವಿ. ಅದ್ರ ಬಗ್ಗೆ ಜಸ್ಟ್ ಈಗ ಒಂದು ಎಲ್ಲರ ಜೊತೆಗೆ ಮೀಟಿಂಗ್ ಆಗುತ್ತೆ.
तो है ही। ईस्ट साइड से नॉर्थ साइड जितना ट्रेन चला दीजिए, सब भर के आएगा।
और क्या है?
चलिए, सब प्रॉब्लम तो हम सबकी ही है। We have to work under some constraint, तो लेकिन हम सॉल्व करवाएंगे इसको।
हमारे लिए रेस्ट रूम देखिए सर, प्लीज।
ठीक है।
टीटीज टीटीज का जो रेस्ट रूम है sir, it should be at par with drivers and guards.
hmm. Driver.
But अभी दो हज़ार अठारह से हम लोग कोशिश कर रहे हैं, रेलवे बोर्ड का लेटर भी इश्यू हुआ है, मगर अभी तक हमारे लिए लो लेवल की नो डाउट थोड़ा बहुत है, but hardly it is fifteen to twenty percent improvement.
हम्म।
All officers visit.
इससे क्या हो जाता?